ಎರಡು ಕೈ ಮುಂದೆ, ಅಂಗೈಗಳು ಮೇಲ್ಮುಖ. ಡೀಪ್ ಬ್ರೀತ್ ಇನ್, ಶ್ವಾಸ ತಗೊಳ್ತಾ ಎರಡು ಕೈ ಭುಜದ ಲೆವೆಲ್ಗೆ ಟಚ್ ಮಾಡೋಣ. ಸ್ಕಂದ ಸಂಚಾಲನೆ ರೌಂಡ್ ಆಗಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು. ಬಂದಿರುವಂತಹ ಉಷ್ಣತೆಯನ್ನು ನಿಮ್ಮ ಕಣ್ಣಿನ ಮೇಲೆ ಸ್ಪರ್ಶ ಮಾಡ್ತಾ ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ತೆರೀಬಂತ.
ಒಂದು ತರಬೇತಿಯನ್ನು ನೀಡಿದಂಥ ನಮ್ಮ ಗೋರಖ್ನಾಥ್ ಅವರಿಗೆ ನಮ್ಮ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ವತಿಯಿಂದ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ, ಅದೇ ರೀತಿಯಾಗಿ ನಮ್ಮ ಇನ್ನೊಬ್ಬ ಯೋಗ ಗುರುಗಳು ನೀಲಮ್ಮ ರೋಗನಾಥ್ ಅವರಿಗೂ ಕೂಡ ಧನ್ಯವಾದ ತಿಳಿಸ್ತಾ, ಯೋಗ ಇತ್ತೀಚೆಗೆ ಇಡೀ ವಿಶ್ವ ಆಚರಣೆ ಮಾಡ್ತಾ ಇದೆ. ಇಡೀ ವಿಶ್ವದಲ್ಲಿ ಭಾರತದ ಸಂಸ್ಕೃತಿ ಯಾವುದಾದ್ರೂ ಒಂದು ದಿನ ಇದೆ ಅಂದ್ರೆ ಯೋಗ ದಿನ ಇದೆ. ಇವತ್ತು ಯಾವ ಮುಸ್ಲಿಂ ರಾಷ್ಟ್ರಗಳು ಈ ಯೋಗವನ್ನು ಒಪ್ಪೋದಿಲ್ವೋ ಅಥವಾ ಇತರೆ ಧರ್ಮದ ಮಂತ್ರಗಳನ್ನು ಒಪ್ಪೋದಿಲ್ವೋ, ಎಲ್ಲಿ 100% ಮುಸ್ಲಿಂ ರಾಷ್ಟ್ರಗಳು ಅವರು ಕೂಡ ಇವತ್ತು ಓಂಕಾರ ಹಾಕಿ ಇವತ್ತು ಯೋಗ ದಿನಾಚರಣೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಯಾರಾದರೂ ಕಾರಣೀಭೂತರಾಗಿದ್ದರೆ ಅದು ನರೇಂದ್ರ ಮೋದಿ ಅವರಾಗಿದ್ದಾರೆ. ಹಾಗಿದ್ರೆ ಯೋಗ ನರೇಂದ್ರ ಮೋದಿ ಅವರಿಂದ ಪ್ರಾರಂಭ ಆಗಿದ್ದಲ್ಲ. ಯೋಗ ಇದರ ಬಗ್ಗೆ ನಮ್ಮ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳ್ಕೊಟ್ಟಿದ್ದಾರೆ. 4 ರೀತಿಯ ಯೋಗಗಳನ್ನು ಅವರು ಉಲ್ಲೇಖ ಮಾಡಿದ್ದಾರೆ. ಭಕ್ತಿ ಯೋಗ, ಕರ್ಮಯೋಗ, ರಾಜಯೋಗ ಮತ್ತು ಜ್ಞಾನ ಯೋಗ ಅಂತ ಹೇಳಿ. ತದನಂತರ ದಿನಗಳಲ್ಲಿ ಬಹುಶಃ ಪತಂಜಲಿಯವರು ಒಬ್ಬ ಋಷಿಗಳು ಇರಬಹುದು ಅನ್ನುವಂಥ ಒಂದು ಉಲ್ಲೇಖ ಇದೆ. ಋಷಿಗಳ ಸಮೂಹ ಕೂಡ ಇರಬಹುದು. ಅವರು ನಮಗೆ ಲಿಖಿತ ರೂಪದಲ್ಲಿ ಯೋಗದ ಬಗ್ಗೆ ತಿಳಿಸಿದಂಥವ್ರು. ಮತ್ತು ಯೋಗ ಅಂದ್ರೆ ಏನು ಅಂತ ನಮ್ಗೆ ಕಲಿಸ್ಕೊಟ್ಟಿದಂಥವ್ರು. ನಮ್ಮ ಮನಸ್ಸು ಮತ್ತು ಶರೀರವನ್ನು ಏಕೀಕೃತಗೊಳಿಸುವಂತ ಒಂದು ಕ್ರಿಯೆಯನ್ನು ಯೋಗ ಅಂತ ನಾವು ಕರಿತೀವಿ. ಯೋಗದಲ್ಲಿ ನೂರಾರು ಬಗೆಗಳಿವೆ. ನಮ್ಮ ರಾಮದೇವ್ ಬಾಬಾ ಅವರು ಕೂಡ ಕಲಿಸ್ಕೊಟ್ಟಿದ್ದಾರೆ, ರವಿಶಂಕರ್ ಗುರುಜಿ ಅವರು ಕಲಿಸ್ಕೊಟ್ಟಿದ್ದಾರೆ. ಇವರೆಲ್ಲ ಇಡೀ ಭಾರತ ಮತ್ತು ವಿಶ್ವ ಯೋಗವನ್ನು ಒಪ್ಪಬೇಕು. ಯೋಗದಿಂದ ನಮ್ಮ ಬುದ್ಧಿ, ನಮ್ಮ ಶರೀರ ಮತ್ತು ನಮಗೆ ಆರೋಗ್ಯ ಚೆನ್ನಾಗಿರ್ತದೆ ಮತ್ತು ನಮ್ಮ ಮನಸ್ಸು ಏಕೀಕೃತವಾಗಿರ್ತದೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ನಾವು ಮೊನ್ನೆ ಮೊನ್ನೆ ಎಲ್ಲರೂ ನಾವು ನಮ್ಮ ಪ್ರಯಾಗ್ರಾಜ್ ಹೋಗಿದ್ವಿ. ಆ ಪ್ರಯಾಗ್ರಾಜ್ನಲ್ಲಿ ಕೂಡ ಅನೇಕ ಋಷಿ ಮುನಿಗಳನ್ನು, ಸಾಧುಗಳನ್ನು ನಾವು ನೋಡಿದ್ವಿ. ಅವ್ರು ಅನೇಕ ಜನ ಕೆಲವರು ಕೈ ಮೇಲೆ ಇಟ್ಕೊಂಡು ಕೂತಿದ್ರು, ಕೆಲವರು ಮುಳ್ಳು ಹಾಸ್ಕೊಂಡು ಕೂತಿದ್ರು. ಅವರೆಲ್ಲ ಹಠಯೋಗಿಗಳು. ಆ ಯೋಗ ಹಠಯೋಗ, ಅವ್ರು ಮಾಡ್ತಾ ಇರುವಂತ ಯೋಗ ಹಠಯೋಗ. ಈ ರೀತಿ ವಿವಿಧ ರೀತಿಯಾದಂತಹ ಯೋಗಗಳಿವೆ. ವಿಶೇಷವಾಗಿ ಪ್ರಾಣಾಯಾಮ ಅನ್ನುವಂಥದ್ದು ಅಂದ್ರೆ ಯಾರು ಕೂಡ ಮಾಡುವಂತ ಒಂದು ಕ್ರಿಯೆ. ಹಿಂದೆ ಋಷಿ ಮುನಿಗಳು ನಾವೆಲ್ಲ ಕೇಳ್ತಾ ಇದ್ವಿ, ಸಾವಿರಾರು ವರ್ಷ ಬದುಕ್ತಾ ಇದ್ರು ಅಂತ ಹೇಳಿ. ಇವತ್ತು ನಾವು ನಮ್ಮ ಭಾಲ್ಕಿ ಪಟದೇವರನ್ನು ನೋಡಿದ್ವಿ ನಮ್ಮ ಭಾಗದಲ್ಲಿ. ಅವ್ರು 9 ವರ್ಷ ಬದುಕಿದ್ರು. ನಾವೇ ಅವರನ್ನು ಕಣ್ಣಾರೆ ನಾವು ಇಲ್ಲಿ ಕುಂತವ್ರು ಬಹುಶಃ ಎಲ್ಲರೂ ಬಾಲ್ಕಿ ಚನ್ನಬಸವ ಪಟ್ಟದೇವರನ್ನು ನೋಡಿದ್ವಿ. ಆದ್ರೆ ಇವತ್ತು ನಮ್ಮ ಆಯುಷ್ಯ ತುಂಬಾ ಕಡಿಮೆ ಆಗ್ತಾ ಇದೆ. ಅದಕ್ಕೆ ನಾವು ತಿನ್ನುವಂತ ಆಹಾರ ಪದ್ಧತಿ, ನಮ್ಮ ನಡೆ ನುಡಿಗಳು ಕೂಡ, ಅಥವಾ ನಮ್ಮ ದಿನಬಳಕೆ. ಹಿಂದೆ ಎಲ್ಲ ಅವ್ರು ಒಂದು ಊರಿನಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾದ್ರೆ ವಾಕ್ ಮಾಡ್ಕೊಂಡೇ ಹೋಗ್ಬೇಕಾಗ್ತಿತ್ತು. ಇವತ್ತು ನಮ್ಮ ಲೈಫ್ ಲಕ್ಸರಿಯಸ್ ಆಗಿದೆ, ಆದ್ರೆ ನಮ್ಮ ಲೈಫ್ ಸ್ಪ್ಯಾನ್ ಕಡಿಮೆ ಆಗ್ತಾ ಇದೆ. ಕಡಿಮೆ ಯಾಕೆ ಆಗ್ತಾ ಇದೆ ಅಂತಂದ್ರೆ ನಮ್ಮ ಪದ್ಧತಿಯಿಂದ ಆಗ್ತಾ ಇದೆ. ಹಿಂದೆ ಅವರು ಋಷಿಮುನಿಗಳು ಹೇಳಿದಂತ ಏನು ಅಂದ್ರೆ, ನಮ್ಮ ಆಯುಷ್ಯ ನಾವೆಲ್ಲ ಬ್ರಹ್ಮ ಬರೆದಿದ್ದನು ಅಂತ ಹೇಳ್ತೀವಿ. ಅದು ನಮ್ಮ ಆಯುಷ್ಯ ಎದ್ರ ಮೇಲೆ ಡಿಪೆಂಡ್ ಆಗಿರ್ತದೆ ಅಂದ್ರೆ ನಾವು ತಗೊಳ್ಳುವಂತ ಗಾಳಿಯ ಮೇಲೆ. ನಾವು ಎಷ್ಟೆಲ್ಲ ಉಸಿರಾಡ್ತೀವಿ, ಆ ಉಸಿರಾಟದ ಮೇಲೆ ಆಯುಷ್ಯ ನಿರ್ಭರ ಆಗಿರುತ್ತದೆ ಅಂತ ಹೇಳ್ತೀವಿ.